ಈಗ ಮನೆಯಲ್ಲೇ ಕಟ್ಟು ಹಾಕೊಂಡು ಈ ಯಾವುದೋ ಯೂರಿಯಾ ಮಿಶ್ರಿತ ಫೀಡ್ ಕೊಟ್ಕೊಂಡು ಅದನ್ನೇ ಅದು ಮಾಡ್ತದೆ. ಅದರಲ್ಲಿ ಇರೋದು ಎಂಥದ್ದು ಬೋರೋನು, ಫೆರಸ್ ಏನೇನೆಲ್ಲ ಬರ್ತದಪ್ಪ ಅದು. ಅದರದ್ದು ಒಂದು ಅದು 200 ಲೀಟರ್ ಡ್ರಮ್ಮಿಗೆ 2 kg ಹಾಕ್ಬಿಟ್ರೆ ಹ್ಯಾಂಡ್ ಡ್ರಿಲ್ಲಿಂಗ್ ಮಷಿನ್ ಬರ್ತದೆ. ಹ್ಯಾಂಡ್ ಡ್ರಿಲ್ಲಿಂಗು ಆಗರು. ಆ ಮಷಿನಲ್ಲಿ ನಮ್ಗೇನು ಬೇಕಾ ರೌಂಡಲ್ಲಿ ಪಿಟ್ಟಲ್ಲಿ ತೆಗೆದು ಅದರಲ್ಲೇ ನೆಟ್ಟಿದ್ದು. ಈಗಿನ ಪರಿಸ್ಥಿತಿಯಲ್ಲಿ ಕಡಿಮೆ ಶ್ರಮ, ಹೆಚ್ಚಿನ ಔಟ್ಪುಟ್ಟು, ಕೊನೆಗೆ ಕಡಿಮೆ ಖರ್ಚಿನಲ್ಲಿ ಈಗ ಈಗ ಈ ಬೆಳೆಗೆ ಬೇಕಾಗುವಂಥ ಮ್ಯಾನ್ಯೂರ್ ನಿರ್ವಹಣೆ. ಒಬ್ಬರು ಕೆಲಸ ಆಗೋದು, ಒಬ್ಬ ಹೊಂಡ ತೋಡ್ತಾನೆ, ಮತ್ತೊಬ್ಬ ಹೊಂಡ ತೋಡೋದು ನೋಡ್ತಾನಿರ್ತಾನೆ. ಕೊನೆ ಮತ್ತೊಬ್ಬ ಹೊಂಡ ತೋಡೋದು ಮಣ್ಣು ತೆಗಿತಾನೆ. ಆ ಮಣ್ಣು ತೆಗಿತಿರ್ಬೇಕಾದ್ರೆ ಆ ಹೊಂಡ ತೋಡೋದು ನೋಡ್ತಾನಿರ್ತಾನೆ. ಅಲ್ಲಿ ಆ್ಯಕ್ಚುಲಿ ಉಂಟಲ್ಲ, ಎರಡು ಜನರ ಪಗಾರ ಕೊಡಬೇಕಾಗ್ತದೆ, ಕೆಲಸ ಆಗೋದು ಒಂದು ಜನರ ಕೆಲಸ.
ನಮಸ್ಕಾರ, ಬೆಳೆಸಿರಿ ರೈತ ಬಳಗಕ್ಕೆ. ಇವತ್ತು ನಾವು ಗಣೇಶ್ ಹೆಗಡೆ ಅವರ ತೋಟದಲ್ಲಿದ್ದೀವಿ.
ಬೊಮ್ಮಾರ್.
ಬೊಮ್ಮಾರ್.
ಹೊನ್ನಾವರ.
ಹೊನ್ನಾವರದಲ್ಲಿದ್ದೀವಿ. ಅವರ ತೋಟ ತುಂಬ ವಿಶೇಷವಾಗಿದೆ. ಚಾಲೆಂಜಸ್ ಇದ್ದಾವೆ, ಅದನ್ನು ಅವ್ರ ಹತ್ರನೇ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
<laughs> ಸೊ ನೀವು ಇದನ್ನ ಹೇಳ್ತಾ ಇದ್ರಿ, ಇಲ್ಲಿ ತುಂಬ ಮಳೆ ಬಂದಾಗ ಇಷ್ಟಿಷ್ಟು ಹತ್ರ ನೀರು ನಿಲ್ಲುತ್ತೆ.
ಇಲ್ಲಿ ನಿಯರ್ ಅಬೌಟ್ 8 ಫೀಟ್ ನೀರು ನಿಲ್ತದೆ ಇಲ್ಲಿ. ಇದು ಶರಾವತಿ ಹಿನ್ನೀರು ಇಲ್ಲಿ. ಶರಾವತಿ ಹಿನ್ನೀರಾದ್ರಿಂದ ಮಳೆಗಾಲದಲ್ಲಿ ಈ ಸಲ ಅಂತೂ 1.5 ತಿಂಗಳ ಇಲ್ಲಿ ನೀರು ನಿಂತಿತ್ತು. 1.5 ತಿಂಗಳ ನೀರು ನಿಂತಿರೋದ್ರಿಂದ ಇಲ್ಲಿ ನಮ್ದು ಕೆಲವು ಅಡಿಕೆ ಗಿಡ ಎಲ್ಲವ ಕೊಳು ಬಂದು, ಅಂದರೆ ಒಂಥರ ಬೆಳವಣಿಗೆ ಆದಂಥ ಅಡಿಕೆ ಗಿಡ ಎಲ್ಲವ ಕೊಳು ಬಂದು ಈಗ ಎಲ್ಲ ಸಾಯ್ತಾ ಉಂಟು ಈಗ. ಮತ್ತೇನು ಕೇಳಿದ್ರೆ ಇದಕ್ಕೆಲ್ಲ ಉಂಟಲ್ಲ, ಇದು ನಾವು ಈ ಪಾರಂಪರಿಕವಾಗಿ 1.5 ಒಂದು ಹೊಂಡ ತೋಡಿ ಕೊನೆಗೆ ಆ ಥರ ಮಾಡಿ ಗುಣಿ ತೋಡಿ ಇದು ಯಾವುದು ಮಾಡಿದ್ದಲ್ಲ. ಈಗ ಹ್ಯಾಂಡ್ ಡ್ರಿಲ್ಲಿಂಗ್ ಮಷಿನ್ ಬರ್ತದೆ, ಹ್ಯಾಂಡ್ ಡ್ರಿಲ್ಲಿಂಗು ಆಗರು. ಆ ಮಷಿನಲ್ಲಿ ನಮ್ಗೇನು ಬೇಕಾ ರೌಂಡಲ್ಲಿ ಪಿಟ್ಟಲ್ಲಿ ತೆಗೆದು ಅದರಲ್ಲೇ ನೆಟ್ಟಿದ್ದು. ನಮ್ಗೆ ಒಳ್ಳೆ ಇಳುವರಿ ಬಂದಿದೆ, ಇದು ಬಂದಿದೆ. ಆದರೆ ಒಂದು ಅಂದರೆ ನಾನು ಅಷ್ಟ ರೈತ ಇದರಲ್ಲಿ ಅಷ್ಟು ನಾನು ಪಳಗದವ ಅಲ್ಲದೆ ಹೋದ್ರು ಕೆಲವರು ಹೇಳದ ತಿಳ್ಕೊಂಡಿಂದ ಎಲ್ಲ 2.5-3 ಫೂಟೆಲ್ಲ ಗಾತ್ ತೆಗೆದು ಅದರಲ್ಲಿ ಗಿಡ ಇಡಬೇಕು ಹೇಳ್ತಾರೆ. ಆದರೆ ಮೇಲೆ ಈ ಪೋಷಕಾಂಶ ಇರುವಂಥ ಮಣ್ಣಿನ ಫಲವತ್ತತೆ ಇರುವಂಥ ಮೇಲೆ ಮೇಲ್ಪದರ ಇವ್ರೇನು ಮಾಡ್ತಾರೆ ಕೇಳಿದ್ರೆ ಕೆಳಗಿದ್ದು ತೆಗಿತಾರೆ, ಆವಾಗ ಗಿಡ ಇಡ್ತಾರೆ, ಆವಾಗ ಆ ಮಣ್ಣನ್ನು ಮುಚ್ಚಿರ್ತಾರೆ. ಆವಾಗ ಫಸ್ಟಿಗೆ ಸಿಗುದು ಆ ಕೆಳಗಡೆ ಮಣ್ಣು. ಆ ಕೆಳಗಡೆ ಮಣ್ಣು ಆ ಬೇರಿಗೆ ಸಿಕ್ಕದಾಗ ಏನಾಗ್ತದೆ ಕೇಳಿದ್ರೆ ಅದರಲ್ಲಿ ಫಲವತ್ತತೆ ಇರುವುದಿಲ್ಲ. ಅದೇನುದು ನಾನು ಮ್ಯಾಕ್ಸಿಮಮ್ ಅಂದರೆ ಒಂದು ಗಿಡವನ್ನು 1 ಫೀಟು ಅಥವಾ 1.5 ಫೀಟು, ಸ್ವಲ್ಪ ದೊಡ್ಡದಿದ್ದಾಗ 1.5 ಫೂಟು ಅಷ್ಟೇ. ಅದನ್ನು ಆ ರೀತಿ ಗುಳಿ ತೋಡಿ ನಾನು ಮಾಡಿದ್ದು. ಅದು ಮಾಡಿದ್ದು. ಮತ್ತೇನು ಕೇಳಿದ್ರೆ ಇಲ್ಲಿ ಈ ಕೆಲಸಗಾರರ ತುಂಬ ಸಮಸ್ಯೆ ಉಂಟು. ಆದರೆ ಆ ಕೆಲಸಗಾರ ಸಮಸ್ಯೆ ಮಾಡೋದ್ರಿಂದ ನಮಗೊಂದು ತುಂಬ ಹೆಲ್ಪ್ ಆಗಿದೆ. ನಮಗೆ ಬೇಕಾಗುವಂಥ ಈಗ ಅವರು ಹೆಲ್ಪ್ ಮಾಡಿದಾಗ, ಇಂಥ ತೊಂದರೆ ಮಾಡಿದಾಗ ನಮ್ಗೆ ಈ ಥರ ಒಂದು ಮೆಷಿನರಿ ಬೇಕು, ನಮ್ಗೆ ಈ ಥರ ಒಂದು ಮೆಷಿನರಿ, ಈ ಥರ ಮೆಷಿನರಿ ತಗೊಂಡುಂಟಲ್ಲ, ಈಗ ನಮಗೆ ಒಂದು 8-10 ಆಳುಗಳು ಬೇಕಾಗುವಂಥ ಕೆಲಸವನ್ನು 1ರಿಂದ 2 ಕೆಲಸಗಾರರಲ್ಲಿ ಮುಗಿಸುವಷ್ಟು ಇದು ಬಂದಿದೆ ಈಗ. ಕೊನೆಗೆ ಈ ನಾವು ಮ್ಯಾನ್ಯೂರ್ ಅಷ್ಟೇ, ಯಾವುದೇ ರೀತಿಯ ಈ ನಮ್ಮ ಆರ್ಗ್ಯಾನಿಕ್ ಮ್ಯಾನ್ಯೂರನ್ನು ಉಪಯೋಗಿಸಲೇಬಾರ್ದು. ಯಾರು ಏನು ಬೇಕಾದರೂ ಹೇಳಿ, ನನ್ನ ತಿಳುವಳಿಕೆ ಇದು. ಆರ್ಗ್ಯಾನಿಕ್ ಮ್ಯಾನ್ಯೂರಲ್ಲಿ ಅದರಲ್ಲಿ ವಿಶೇಷವಾದಂಥ ಅದು ಫಲವತ್ತತೆ ಇದ್ದಿರ್ಬೋದು. ಈ ಹೋಮಿಯೋಪತಿ ಆಯುರ್ವೇದಿಕ್ ಔಷಧಿ ತಗೊಂಡಾಗೆ ಯಾರಾದರೂ ಹೋಮಿಯೋಪತಿಕ್ಕು ಆಯುರ್ವೇದಿಕ್ ಔಷಧಿ ತಗೊಂಡು ತನಗೆ ಗುಣ ಆಗಿದೆ ಹೇಳಿ 100ರಲ್ಲಿ ಎಷ್ಟು ಜನ ಹೇಳ್ತಾರೆ ಕೇಳಿ. ಆದರೆ ಏನು ಕೇಳಿದ್ರೆ ಇದೆಲ್ಲ ಈ ಕೆಮಿಕಲ್ ಮ್ಯಾನ್ಯೂರ್ ಉಂಟಲ್ಲ, ಆ ಕಂಪನಿಯವರು ಅದಕ್ಕೆ ಅಂದರೆ ಗಿಡಕ್ಕೆ ಇಂತಿಷ್ಟು ಇಂತಿಂತ ಬೇಕಾಗ್ತಳಿ ಮಾಡಿ ಅದೆಲ್ಲ ಕಂಡು ಹಿಡಿದು ಅದನ್ನು ಮಾಡಿರ್ತಾರೆ. ನಾವು ಅದನ್ನು ಹಾಕುವ ಪ್ರಮಾಣ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಉಪಯೋಗಿಸಿ ನಾವು ಅದರ ಗಿಡದ ನಿರ್ವಹಣೆ ಮಾಡಬೇಕೇ ವಿನಃ ಅದು ಈ ಕೆಮಿಕಲ್ ಫರ್ಟಿಲೈಸರ್ ಹಾಕ್ರೆ ಅದು ತಪ್ಪು, ಅದೆಲ್ಲ ಬರೀ ಇದು. ಈ ಮೊದಲಾದ್ರೆ ಏನಾಗಿರ್ತಿತ್ತು ಕೇಳಿದ್ರೆ, ಈ ಕೊಟ್ಟಿಗೆ ಗೊಬ್ಬರದಲ್ಲಿ ಆ ದನ ಇಡೀ ಊರು ತಿರ್ಕೊ ಬರ್ತಿತ್ತು. ಆವಾಗಲ್ಲಿ ಬೇಕಾದವನಿ ಎಲೆ ಸೊಪ್ಪು ಏನೇನೋ ತಿಂತಿತ್ತು, ಅದರಲ್ಲಿ ಬೇಕಾದವನಿ ಪೋಷಕಾಂಶ ಇರ್ತಿತ್ತು ಅದರ ಸಗಣಿಯಲ್ಲಿ. ಈಗ ಮನೆಯಲ್ಲೇ ಕಟ್ಟಿ ಹಾಕೊಂಡು ಈ ಯಾವುದೋ ಯೂರಿಯಾ ಮಿಶ್ರಿತ ಫೀಡ್ ಕೊಟ್ಕೊಂಡು ಅದನ್ನೇ ಅದು ಮಾಡ್ತದೆ. ಅದರಲ್ಲಿ ಇರೋದು ಎಂಥದ್ದು ಅದು? ಹಾಂ, ಅದರಲ್ಲಿ ಅರ್ಥನೇ ಇಲ್ಲ. ಈಗ ಆರ್ಗ್ಯಾನಿಕ್ ಮಾಡ್ತೇನೆ ಹೇಳೋದ್ರಲ್ಲ ಅರ್ಥನೇ ಇಲ್ಲ. ಅದೇ ನೀವು ಆರ್ಗ್ಯಾನಿಕ್ ಅಂದರೆ ಕೋಕೋ ಪಿಟ್ ಹಾಕ್ತೀರಾ, ಅದರಷ್ಟು ಒಳ್ಳೆ ಇದು ಯಾವುದೂ ಇಲ್ಲ. ಕೋಕೋ ಪಿಟ್ಟಿಗೆ ನೀವು ಬೇರೆ ಯಾವ್ದಾದ್ರು ಕೆಮಿಕಲ್ ಇರುವಂಥದ್ದು ಅಂದರೆ ಅದು ರೆಕಮೆಂಡೆಡ್ ಪ್ರಮಾಣದಲ್ಲಿ ಹಾಕಬಾರ್ದು, ಸ್ವಲ್ಪವೇ ಪ್ರಮಾಣದಲ್ಲಿ ಕೋಕೋ ಪಿಟ್ ಮಿಶ್ರಿತ ಅದು ಹಾಕಿದ್ರೆ ಅದರಷ್ಟು ಬೆಸ್ಟ್ ಯಾವುದೂ ಇಲ್ಲ. ಈಗ ನಾನು ಈ ಸಲ ಇದಕ್ಕೆ ಈಗ ಲಿಕ್ವಿಡ್ ಮ್ಯಾನ್ಯೂರ್ ಕೊಡ್ತಾ ಇದ್ದೇನೆ. ಒಂದು 200 ಲೀಟರ್ ಡ್ರಮ್ಮಿಗೆ ಅದಕ್ಕೆ ಒಂದು ಬೇರೆ ಒಂದು ಲಿಕ್ವಿಡ್ ಬರ್ತಾ ಉಂಟು, ಅದು 2 ಅಥವಾ 3 ಲೀಟ್ರು. ಕೊನೆಗೆ ಈ ಗೌರ್ಮೆಂಟ್ ಸಪ್ಲೈ ಇರುವಂಥದ್ದು ನಿಮ್ದು ಇದು ಯಾವುದು ಅಂದರೆ, ಹಾಂ ನ್ಯಾನೋ ಅಲ್ಲ, ಅದಕ್ಕೆ ಈ micro minerals, multi minerals ಅಂದರೆ zinc, boron, ferrous ಏನೇನೋ ಎಲ್ಲ ಬರ್ತದಪ್ಪ ಅದು.
zinc, boron,
ಅದರದ್ದು ಒಂದು ಅದು 200 ಲೀಟರ್ ಡ್ರಮ್ಮಿಗೆ 2 kg ಹಾಕ್ಬಿಟ್ರೆ ಫಿನಿಶ್ ಅದು. ನಾವು ಅದು ಆವಾಗ ನಾವೇನು ಮಾಡಬೇಕು ಕೇಳಿದ್ರೆ, ಈ ಅದನ್ನು ಹಾಕುವ ನಿರ್ವಹಣೆನೂ ಈಸಿ ಆಗಬೇಕು. ಆದರೆ ಈ ಕೆಲವೆಲ್ಲ ಬ್ಯಾಟ್ರಿ ಸಣ್ಣ ಸ್ಪ್ರೇಯರ್ ಬರ್ತದೆ, ಅದಕ್ಕೆ ಅದನ್ನು ಅದು ಮಾಡಿ ಅದಕ್ಕೆ ಕನೆಕ್ಟ್ ಮಾಡಿ ನಾವು ಸೀದಾ ನಾವು ಹಾಕೊಳ್ತಾ ಹೋಗ್ಬೇಕು.
ಅದು ನೀವು ಹೇಳೋದು ಬುಡಕೆನೆ,
ಬುಡಕ್ಕೆಯ ಈ ಥರ ಬುಡಕ್ಕೆ ಹಾಕ್ಬಿಟ್ರೆ ಅದೇನು ಮಾಡಬೇಕು ಕೇಳಿದ್ರೆ, ಆ ಬುಡಕ್ಕೆ ನಿಮ್ಗೆ ಸಾಧ್ಯ ಇದ್ದರೆ ಒಂದು 2-3 ತೂತು ತೆಗೀರಿ, ಅದಕ್ಕೆ ಹಾಕಿ ಎಲ್ಲ ತೂತು ತೆಗಿ ಅದರಲ್ಲಿ ಆ ನೀರನ್ನು ತುಂಬಿಸ್ಕೊಳ್ತಾ ಹೋದರೆ ಅದು ಈಗ ಆ ಥರ ಆದರೆ ನಿಮ್ಗೆ ಅದು ಒಳ್ಳೆ ಪರಿಣಾಮಕಾರಿ ಉಂಟು.
ಓಕೆ, ಅದೇ ಈಗ ನಾನು ಈಗ ಅವ್ರು ಹೇಳ್ತಿರೋದು ಅವರ ಅನುಭವದಲ್ಲಿ ಅಮೃತ ಇದೆ ಅಂತ ಹೇಳ್ತಾರಲ್ಲ ಹಂಗೆ.
ಪರಿಣಾಮಕಾರಿ ಉಂಟು.
ಈಗ ಇದೇ ಸರಿ ಇದೇ ತಪ್ಪು ಅಂತಲ್ಲ, ಅವ್ರು
ಗಿಡಕ್ಕೆ ಜೀವನಾವಶ್ಯಕವಾದಂಥ ಯಾವುದು ಕೆಮಿಕಲ್ ಉಂಟು ಅದು ಕೊಟ್ಟರೆ ಅದು 100% ನಮಗೆ ಬೆಳೆ ಕೊಡ್ತದೆ.
ಅಲ್ಲ, ಆಮೇಲೆ ಈಗ ಅದೇ ನಿಮ್ಮ ಅನಿಸಿಕೆ ಅದು, ಈಗ ಎಲ್ಲರೂ ಅದನ್ನು ಒಪ್ಪಲಿಕ್ಕಿಲ್ಲ, ಅದು ಬೇರೆ ಪ್ರಶ್ನೆ. ನಿಮಗದು ಕೆಲಸ ಮಾಡ್ತಾ ಇದೆ,
ನನಗೆ ಮಾಡ್ತಾ ಉಂಟು. ನಾನು ಎಲ್ಲರೂ ಹಾಗೆ ಮಾಡಬೇಕು ಅಂತ ಹೇಳುದಿಲ್ಲ. ಆ ಈಗಿನ ಪರಿಸ್ಥಿತಿಯಲ್ಲಿ ಕಡಿಮೆ ಶ್ರಮ, ಹೆಚ್ಚಿನ ಔಟ್ಪುಟ್ಟು, ಕೊನೆಗೆ ಕಡಿಮೆ ಖರ್ಚಿನಲ್ಲಿ ಈಗ ಈಗ ಈ ಬೆಳೆಗೆ ಬೇಕಾಗುವಂಥ ಮ್ಯಾನ್ಯೂರ್ ನಿರ್ವಹಣೆ ಅದು ನಮ್ಗಾಗಬೇಕೇ ವಿನಃ ಈಗ ನಾವು ಹಿಂದಿನವರು ಮಾಡ್ದಂಗೆ ಏನು ಲಾರಿಗಟ್ಟಲೆ ಮ್ಯಾನ್ಯೂರು, ಕೊನೆಗೆ 10-20 ಜನ ಕೆಲಸಗಾರರನ್ನು ಕರ್ಕೊಬಂದು ನಿರ್ವಹಣೆ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು ಹೌದು, ಕರೆಕ್ಟ್, ಹ್ಞೂ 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 ಹೌದು ಹೌದು. ಹ್ಞೂ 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 ಆಗುದಿಲ್ಲ ಅಂತ.
ಹಾಂ, ಅದು ಮೆಕ್ಯಾನಿಕ್.
ಇದು ಕಾಲಾಯ ತಸ್ಮೈ ನಮಃ ಅಂತ.
ಹಾಂ, ಹಾಗೆ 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 ಹಾಗೆ.
<laughs> ಅಲ್ಲ, ಅದು ನಿಜ. ನಿರ್ವಹಣೆ ಒಪ್ತೀನಿ ನಾನು ಕೂಡ. ಈಗ ಅಷ್ಟು ಎಲ್ಲ ಅಷ್ಟು ಲೋಡ್ಗಟ್ಟಲೆ ತಂದು ಅಥವಾ ಅಷ್ಟು ದನಗಳು ನಮ್ಮ ಹತ್ರ ಇಲ್ಲ, ಆಮೇಲೆ ಆ ದನಗಳನ್ನು ನಾವು ಕಾಡಲ್ಲಿ ಬಿಡ್ತಾ ಇಲ್ಲ. ಸೊ ಆ ಮ್ಯಾನ್ಯೂರ್ಲಿ ಏನಿರಲ್ಲ ಸತ್ವ ಅಂತ ನೀವು ಹೇಳೋದು.
ಹೌದು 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 ಹೌದು.
ಆಮೇಲೆ ಇಲ್ಲಿ ತುಂಬ ನನಗೆ ಆಸಕ್ತಿಕರ ಅನಿಸಿದ್ದು ಒಂದು 3 3 4 4 ಗಿಡ, 3 ಗಿಡ ಹಾಕಿದ್ದೀರಾ ಒಂದೊಂದು ಕಡೆ, 2 ಹಾಕಿದ್ದೀರಾ.
3 ಗಿಡ ಅಂದರೆ ಅದು ಏನು ಕೇಳಿದ್ರೆ ಅದು ನಾವು ಹೀಗೆ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಈಗೇನು ಕೇಳಿದ್ರೆ ಒಂದು ಹಾಕೋ ಬದಲು ಎರಡನ್ನು ಹಾಕಿಬಿಟ್ರೆ ಅದು ಅದು ಯಾವುದು ಒಳ್ಳೆಯದಾಗಿ ಹೋಗ್ತದೋ ಅದಕ್ಕೆ ನಾವು ನಿರ್ವಹಣೆ ಮಾಡ್ತಾ ಹೋದ್ರಾಯ್ತು.
ಅಡಿಕೆ ಗಿಡಗಳು. ಹ್ಞೂ ಹ್ಞೂ ಹಾಂ
ಹಾಂ, ಈಗ ಮತ್ತೇನು ಕೇಳಿದ್ರೆ ನಾನು ಇಲ್ಲಿ ಹಾಕದಂಥ ಈ ಎರಡೆರಡು ನೆಟ್ಟಂಥ ಅಡಿಕೆ ಗಿಡ ಉಂಟಲ್ಲ, ಅದು ಯಾವುದು ಉಂಟಲ್ಲ ನರ್ಸರಿಯಿಂದ ತಗೊಬಂದು ಮಾಡಿದ್ದಲ್ಲ, ನಮ್ಮ ತೋಟದಲ್ಲಿ ಅಡಿಕೆ ಫಸಲಿಂದವ ಅಡಿಕೆ ಕೆಳಗಡೆ ಬಿದ್ದು ಅದು ಇದಾಗಿರ್ತದೆ, ಅದು ಮೊಳಕೆ ಬಂದದ್ದು.
ಹ್ಞೂ ಅಲ್ಲ. ಹ್ಞೂ ಓಕೆ. ಹ್ಞೂ ಓಹೋ. ಹ್ಞೂ ಹ್ಞೂ ಹ್ಞೂ
ಆ ಅಡಿಕೆ ಗಿಡವನ್ನೇ ಹಾಕಿದ್ದೇನೆ ವಿನಃ ನಾನು ನರ್ಸರಿ ಹೋಗಿ ನಾನು ಮಾಡಿದ್ದಲ್ಲ ಅದು.
ಸರಿ. ಆಮೇಲೆ ನೀವು ಯಾವುದೇ ಒಂದು ಅಂತರ ಬಿಟ್ಟು ಆ ಥರ ಎಲ್ಲ ಮಾಡಿಲ್ಲ, ಅಂದರೆ ಎಲ್ಲೆಲ್ಲಿ ಖಾಲಿ ಇದೆ ಅಲ್ಲಿ ಹಾಕ್ತಾ ಹೋಗಿದ್ದೀರಾ?
ಅಲ್ಲ ಹಾಕಿದ್ದೇನೆ ವಿನಃ ಯಾವುದೇ ರೀತಿಯ ಏನು ಈ ಬೆಳೆಯನ್ನು ಈ ರೀತಿ ಮಾಡಿ ರೆಕಮೆಂಡ್ ಆಗಿ ಮಾಡಬೇಕು ಏನು ಉಂಟಲ್ಲ ಆ ರೀತಿಯಾಗಿ ನಾನು ಮಾಡಲಿಲ್ಲ.
ಹ್ಞೂ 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 ಮಾಡಿಲ್ಲ. ಹ್ಞೂ ಹ್ಞೂ ಹ್ಞೂ
ಹಾಂ, ಅದು ಯಾತಕ್ಕೆ ಕೇಳಿದ್ರೆ ಅದು ಈಗ ಕೆಲವೆಲ್ಲ ಲಿಮಿಟೆಡ್ ಕೆಲಸಗಾರರು ಬಂದರು ಅವ್ರ ಕೆಲೇ ಮಾಡಿಸ್ಬೇಕಾಗ್ತದೆ.
ಹ್ಞೂ ಹ್ಞೂ
ನಾವು ಅದಕ್ಕೆ ಇದು ಕೊಡದೆ ಹೋದಾಗ ಇದೊಂದು ಹೀಗೆ ನೆಟ್ ಬಾರಪ್ಪ ಹೇಳೋದು, ಅದು ಅವ್ರಿಗೆ ಮನ್ಸಿಗೆ ಕಂಡ ಮಾಡ್ತಾನೆ, ನಾ ಹೀಗೀಗೆ ಮಾಡಬೇಕು ಹೇಳೋದು ಅವ್ರು ಮಾಡ್ತಾರೆ.
ಹ್ಞೂ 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 ಹ್ಞೂ
ಈಗ ಏನಾದ್ರು ಕೇಳಿದ್ರೆ ಈಗ ಉದಾಹರಣೆಗೆ ಗಿಡ ನೆಡಲಿಕ್ಕೆ ಎರಡು ಜನ ಕೆಲಸಕ್ಕೆ ಬೇಕು, ಒಬ್ಬರು ಕೆಲಸ ಆಗೋದು.
ಹ್ಞೂ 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 ಹ್ಞೂ
ಒಬ್ಬ ಹೊಂಡ ತೋಡ್ತಾನೆ, ಮತ್ತೊಬ್ಬ ಹೊಂಡ ತೋಡೋದು ನೋಡ್ತಾನಿರ್ತಾನೆ, ಕೊನೆ ಮತ್ತೊಬ್ಬ ಹೊಂಡ ತೋಡೋದು ಮಣ್ಣು ತೆಗಿತಾನೆ, ಆ ಮಣ್ಣು ತೆಗಿತಿರ್ಬೇಕಾದ್ರೆ ಆ ಹೊಂಡ ತೋಡೋದು ನೋಡ್ತಾನಿರ್ತಾನೆ.
ಕರೆಕ್ಟ್. ಹ್ಞೂ ಹೌದು.
ಅಲ್ಲಿ ಆ್ಯಕ್ಚುಲಿ ಉಂಟಲ್ಲ ಎರಡು ಜನರ ಪಗಾರ ಕೊಡಬೇಕಾಗ್ತದೆ, ಕೆಲಸ ಆಗೋದು ಒಂದು ಜನರ ಕೆಲಸ.
ಹ್ಞೂ ಒಂದೇ ಜನ ಕೆಲಸ.
ಹಾಂ, ಈಗ ಅದಕ್ಕಾಗಿ ಈಗ ನಾವು ಅದೆಲ್ಲ ವಿಚಾರ ಮಾಡಿ ಎಷ್ಟು ಲೇಬರನ್ನು ಮಿನಿಮೈಸ್ ಮಾಡಿ ಮಾಡಲಿಕ್ಕಾಗ್ತದೆ ಆ ರೀತಿ ಮಾಡಿ ಮಾಡೋದು.
ಹೌದು. ಹ್ಞೂ ಹ್ಞೂ
ಹಾಂ, ಈಗ ಮತ್ತೊಂದೇನು ಮಾಡಿದ್ದಾನೆ ಕೇಳಿದ್ರೆ
ಹೌದು ಹೌದು ಹೌದು. ಹ್ಞೂ
ಅಡಿಕೆ ಗಿಡ ನೆಡಬೇಕಿದ್ರೇನೆ ಅದಕ್ಕೊಂದು ಸ್ವಲ್ಪ ಸ್ವಲ್ಪ ಮೇನಿರು ಒಂದು ಲೇಯರ್ ಮಣ್ಣು ಹಾಕಿ ಮತ್ತೊಂದು ಚೂರು ಮಣ್ಣು ಫರ್ಟಿಲೈಸರ್ ಹಾಕಿ ಮತ್ತೆ ಮಣ್ಣು ಹಾಕಿ ಮುಚ್ಚಿಬಿಟ್ಟಿದ್ದಾನೆ.
ಹ್ಞೂ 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 ಹ್ಞೂ
ಮತ್ತೆ ತಿರ್ಗಾ 15 ದಿವಸ ಒಂದು ತಿಂಗಳಾದ ಕೂಡ ಅದಕ್ಕೆ ಮೇನಿಯರ್ ಹಾಕು, ಅದಕ್ಕಿದ ಇದೆ ಅಲ್ಲ, ಅದು ಒಂದು ಸಲನೇ ಮುಗಿಸ್ಬಿಡುದು.
ಹಾಂ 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 ಹಾಂ. ಹ್ಞೂ
ಮತ್ತು ಈಗ ಏನಾಗುತ್ತೆ ಕೇಳಿದ್ರೆ ಈಗ ಒಂದು ಸಲ ಅಡಿಕೆ ಗಿಡ ನೆಡುವುದೇ ಅಥವಾ ಯಾವುದೇ ಒಂದು ಗಿಡ ನೆಡುವುದೇ ಒಂದು ದುರದೃಷ್ಟಕರ.
ಹ್ಞೂ ಹ್ಞೂ ಹ್ಮ್ ಹ್ಮ್
ಅದನ್ನಿಟ್ಟ ಮೇಲೆ ಮತ್ತದಕ್ಕೆ ಮ್ಯಾನ್ಯೂರ್ ಹಾಕ್ಲಿಕ್ಕೆ ಅದ್ರ ಹಿಂದೆ ಓಡುದು, ಅದು ಮತ್ತೂ ಕಷ್ಟ.
ತುಂಬ ಖರ್ಚು ಖರ್ಚು, Time waste.
ಹೌದು. ಹೌದು ಹೌದು ಅದಕ್ಕೋಸ್ಕರ ನಾನು ಆ ರೀತಿ
ಸೊ ನೀವು ಆಳಿನ ಸಮರ್ಪಕ ನಿರ್ವಹಣೆ ಮಾಡ್ತಾ ಇದ್ದೀರಿ ಅನ್ಸುತ್ತೆ. ಆಳುಗಳನ್ನ ಸಮರ್ಪಕ ನಿರ್ವಹಣೆ ಮಾಡ್ತಾ ಇದ್ದೀರಿ.
ಹೌದೌದು. ಯಾತಕ್ಕೆ ಕೇಳಿದ್ರೆ, ಈ ಆಳುಗಳನ್ನು ಈಗ ಏನಾಗಿದೆ ಕೇಳಿದ್ರೆ, ಆಳುಗಳನ್ನೇ ಡಿಪೆಂಡ್ ಮಾಡಿಬಿಟ್ರೆ ಆಳುಗಳು ನಮ್ಮನ್ನು ಆಟ ಆಡಿಸ್ತಾರೆ. ಈಗ ಉದಾಹರಣೆಗೆ ಅವರಿಗೆ ರಜೆ ಬೇಕು ಅಂದರೆ ಎಷ್ಟು ದಿವಸ, ಮತ್ತೊಂದು 4 ದಿವಸ ಹೆಚ್ಚಿಗೆ ತಗೊಳ್ಳಿ ಹೇಳ್ಬೇಕು ಅಂತ ಕೇಳಿದ್ರೆ, ಮತ್ತೆ ಹೆಚ್ಚಿಗೆ 4 ದಿವಸ ಎಲ್ಲೂ ಕೆಲಸ ಇಲ್ಲದೋದಾಗ ಅವರಿಗೆ ಆವಾಗ ಏನು ವರಮಾನ ಇಲ್ಲ ಆಗ್ತದೆ. ಆವಾಗ ಮತ್ತೆ ರಜೆ ಬೇಕು ಕೇಳುವುದಿಲ್ಲ ಅವರು.
ಹ್ಮ್ ಹ್ಮ್
ನಾವೇನು ಒಂದು ದಿವಸ ಕೇಳಿದ್ರೆ, 2 ದಿವಸ ಮಾಡ್ಕೊಬಾರ, ಮತ್ತೆ ಮತ್ತೊಂದು ದಿವಸ ಕೇಳಬೇಡ ಹೇಳೋದು.
ಹೌದು.
ಆವಾಗ ಏನಾಗ್ತದೆ ಕೇಳಿದ್ರೆ, ಅವರಿಗೆ ಹಣದ ಮೌಲ್ಯ ಗೊತ್ತಾಗಿರ್ತದೆ.
ಕರೆಕ್ಟ್.
ಆವಾಗ ನಮ್ಮನ್ನು ಆಟ ಆಡ್ಸೋದು ಕಡಿಮೆ ಮಾಡ್ತಾರೆ ಅವ್ರು.
ಹೌದು ಹೌದು
ಆ ರೀತಿ ಮಾಡಿ ನಾವು
ಅಂದ್ರೆ ಇದು ಒಳ್ಳೆ ಆಡು ಭಾಷೆಯಲ್ಲಿ ನೀವು ಹೇಳ್ತಾ ಇದ್ದೀರಿ, ಬಟ್ ಯಾರೇ ಯಾರನ್ನು ಕೂಡ ಹಂಗೆ ಇದು ಮಾಡಬಾರ್ದು ಅಂತ, ಅಂದ್ರೆ ಲಾಭ ತಗೋಬಾರ್ದು.
ಹೌದು.
ಈಗ ಇವನು ದುಡ್ಡು ಕೊಡ್ತಾ ಇದ್ದಾನೆ, ಇವನಿಗೆ ಆಟ ಆಡ್ಸೋಣ ಅಂತ ಅನ್ಕೋಬಾರ್ದು ಅಂತ ನೀವು ಹೇಳ್ತೀರ.
ಹಾಂ ಹಾಂ
ಸೊ ಅದಕ್ಕೆ ನಾವು ಸ್ಮಾರ್ಟ್ ಆಗಬೇಕು, ರೈತರು ಸ್ಮಾರ್ಟ್ ಆಗಬೇಕು ಅಂತ.
ಹೌದು. ಈಗ ಉದಾಹರಣೆಗೆ ನಮ್ಮದು ತೆಂಗಿನಕಾಯಿ ಕೊಯ್ಯೋ ಏನು ಮಾಡ್ದ ಕೇಳಿದ್ರೆ, ಇವತ್ತು ಬರ್ತಾನೆ ನಾಳೆ ಬರ್ತಾನೆ, ಇವತ್ತು ಬರ್ತಾನೆ ನಾಳೆ ಬರ್ತಾನೆ, ಆಟ ಆಡ್ಸ. ನನಗೆ ಸಿಟ್ಟು ಬಂತು. ಒಂದು ದಿವಸ ಮರ ಹತ್ತಿ ನಾನು 32 ಮರ ಕೊಯ್ದೆ.